ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ.
ಹಲೋ.
ಸರ್, ಹೇಳ್ರಿ.
ಇದೊಂದು ಈಚರ್ ಒಂದು ಗಾಡಿ ಕಳ್ಸಿಬಿಡಿದ್ರಲ್ಲ?
ಸರ್, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಅದು 2022 ರೀ ಸರ್.
ಓನರ್ ಅಣ್ಣ?
ಸರ್, ಪೈಲ ಓನರ್ ರೀ, ಫಸ್ಟ್ ಪಾರ್ಟಿ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ.
ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಫ್ಸಿ ಎಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಲ್ಲ ಗಾಡಿ ಮೇಲೆ?
ಸರ್, ಲೋನು ಒಂದು 14.5 ಏನೋ ಇದೆ ಸರ್ ಲೋನ್.
14.5 ಇದೆಯಾ?
ಹಾಂ, 14.5, 15 ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ, ರನ್ನಿಂಗ್ ಕೊಡ್ತೀರಣ್ಣ?
ಸರ್, ಕ್ಲಿಯರ್ ಅನ್ನಾರ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ಯಾವುದು ಇದು ಗಾಡಿ ಹೆಸರಲ್ಲಿ?
ಸರ್, ಬೆಳಗಾಂ ಸರ್.
ಬೆಳಗಾಮಲ್ಲಿ ಇದೆಯಾ?
ಹಾಂ ಸರ್.
ಯಾವುದು ಈಚರು ಪ್ರೋ ಯಾವುದು ಇದು?
ಸರ್, 21 ಅಡಿ ಸರ್ ಅದು.
2110.
ಹಾಂ, 21 ಅಡಿ 10 11 ಏನೋ ಅದು ಐತೆ ನೋಡಿರಿ ಸರ್ ಅದು.
ಹ್ಞೂ ಹ್ಞೂ ಇಲ್ಲ, 2110 ಇದೆ.
ಹಾಂ ಹಾಂ ಸರ್.
ಹ್ಞೂ ಹ್ಞೂ ಟೈರ್ ಎಲ್ಲ ಚೆನ್ನಾಗಿದಾವಲ್ಲ?
ಸರ್, ಎಲ್ಲ ಕೇಸಿಂಗ್ ಟೈರ್ ಅದಾವೆ ಸರ್. ಎಲ್ಲ ಹೊಸ.
ಕಂಟೈನರ್ ಬಾಡಿನ ಇದು?
ಹಾಂ, ಕಂಟೈನರ್ ಸರ್ ಅದು.
ಕಂಟೈನರ್ ಬಾಡಿ. AC ಬರ್ತಾ, ನಾನ್ ಎಸಿನ ಇದು?
ಏನು ಸರ್?
AC ಇದೆ, ನಾನ್ ಎಸಿನ container?
Non AC sir.
Non AC. ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಸರ್, ಮೈಲೇಜ್ ಅದು ನಾವು ಹೊಡೆದ್ರೆ 8.5 9 ಕೊಡ್ತೇವೆ ಸರ್ ನಾವು ಹೊಡೆದ್ರೆ.
ಹಾಂ, 8.5 9 ಕೊಡ್ತಿದೆಯಾ?
ನಮ್ಮ ನಮ್ಮ ಕೈಯಲ್ಲಿ 9 ಕೊಟ್ಟೇವೆ ಸರ್, 8, 8.5, 9.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಸರ್, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಒಂದು ಮ್ಯೂಸಿಕ್ ಸಿಸ್ಟಮ್ ಇದೆ ಕಂಪ್ನಿದು, ಏನಿಲ್ಲ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
Sir, Belagavi Hanuman Nagar sir.
Belgaum?
Hanuman Nagar sir.
ಹೌದಾ?
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, 18.5, ಏನು ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಮಾಡಿಕೊಡೋಣ ಸರ್.
18 ಹೇಳ್ತಿದ್ದೀರಾ?
ಹಾಂ ಸರ್, ಏನು ನೆಗೋಷಿಯಬಲ್ ಮಾಡಿಕೊಡೋಣ ಸರ್, 17, 17.5 ತನಕ ಸರ್.
ನೆಗೋಷಿಯೇಟ್ ಮಾಡಿಕೊಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀನಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.